ಎಲ್ರಿಗೂ ನಮಸ್ಕಾರ. ಇವತ್ತು ಜಾತಕದಲ್ಲಿ ಚೇಂಜ್ ಇನ್ ಜಾಬ್, ಈ ಬೋರ್ಡಲ್ಲಿರೋ ಜಾತಕದವ್ರು ಏನು ಕ್ವಶನ್ ಕೇಳಿದ್ದಾರೆ ಅಂದರೆ, ಇವಾಗ ಅವರು ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬಾ ಜಾಬಲ್ಲಿ ಸ್ಟ್ರೆಸ್ ಆಗ್ತಾ ಇದೆ, ಮೆಂಟಲಿ ಸ್ಟ್ರೆಸ್ ಆಗ್ತಾ ಇದ್ದೀನಿ, ಇವಾಗ ಇರೋ ಜಾಬ್ನ ಚೇಂಜ್ ಮಾಡಿ ಇನ್ನೊಂದು ಜಾಬ್ ಸೇರ್ಬೋದಾ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಇವಾಗ ಜಾಬ್ ಇರೋ ಕಡೆ ಅವರಿಗೆ ತುಂಬ ಶತ್ರುಗಳಿದ್ದಾರೆ, ತುಂಬ ಅವಮಾನ ಆಗ್ತಾ ಇದೆ ಅಂತ ಕೂಡ ಹೇಳಿದ್ರು ಅವರು. ಜಾಬಲ್ಲಿ ನೋಡೋಣ. ಈಗ ಇವರು ಹುಟ್ಟುವಾಗ ಇವರು ಲಗ್ನ ಬಂದು ವೃಷಭ ಲಗ್ನದಲ್ಲಿದ್ದು, ಇವಾಗ ALP ನಡೀತಾ ಇರೋದು ಅವ್ರಿಗೆ ತುಲಾ ಲಗ್ನದಲ್ಲಿ ನಡೀತಾ ಇದೆ. ತುಲಾ ಲಗ್ನ ಅಧಿಪತಿ 1ಕ್ಕೂ 8ಕ್ಕೂ ಅಧಿಪತಿಯಾಗಿ ಅವರು 6ನೇ ಮನೆಯಲ್ಲಿದ್ದಾರೆ. ಅಂದರೆ ಒಳ್ಳೆ ಸ್ಥಿತಿಯಲ್ಲಿ ಇಲ್ಲ ಅಂತ ತೋರಿಸ್ತಾ ಇದೆ ಇಲ್ಲಿ. ಆಮೇಲೆ ಅವರಿಗೆ ALP ನಡೀತಾ ಇರೋದು ವಿಶಾಖ ನಕ್ಷತ್ರ 1ನೇ ಪಾದದಲ್ಲಿ. ವಿಶಾಖ ನಕ್ಷತ್ರ ಅಧಿಪತಿ ಗುರು ಭಗವಾನ್ ಅವರು ALPಯಿಂದ 5ನೇ ಮನೆಯಲ್ಲಿದ್ದಾರೆ, ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಇವರು ಜಾತಕದವರು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಅವ್ರ ಕ್ವಶನ್ ಏನಿದೆ ಅಂದರೆ, ಜಾಬ್ ಚೇಂಜ್ ಮಾಡ್ಬೋದಾ ಅಂತ. ಜಾಬ್ ಬಗ್ಗೆ ನೋಡ್ಬೇಕಾದ್ರೆ ALPಯಲ್ಲಿ ನಾವು 10ನೇ ಮನೆ ಕನ್ಸಿಡರ್ ಮಾಡ್ತೀವಿ. ಇವಾಗ ಗುರು ಭಗವಾನ್ ವಿಶಾಖ ನಕ್ಷತ್ರ ನಡೆಯುವ ಗುರು ಭಗವಾನ್ ALPಯಿಂದ 5ನೇ ಮನೇಲಿ ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಆದರೆ 10ನೇ ಮನೆಯಿಂದ ಕನ್ಸಿಡರ್ ಮಾಡುವಾಗ ಅವರು 8ನೇ ಮನೆ ಕನೆಕ್ಷನ್ ಆಗುತ್ತೆ. ಅಂದರೆ 6 8 ಕನೆಕ್ಷನ್ ಬರುತ್ತೆ. ಅವ್ರು ಒಳ್ಳೆ ಸ್ಥಿತಿಯಲ್ಲಿಲ್ಲ, ಅದಕ್ಕೆ ಅವರು ಈ ಥರ ತುಂಬ ಸ್ಟ್ರೆಸ್ ಆಗಿದ್ದಾರೆ. ಇವಾಗ ನೆಕ್ಸ್ಟು, ಇವಾಗ ಗೋಚಾರದಲ್ಲಿ ಕೂಡ ಗುರು ಭಗವಾನ್ ವೃಷಭ ರಾಶಿಯಲ್ಲಿದ್ದಾರೆ. ಅಪ್ ಟು 14/5/25ವರೆಗೂ ಗುರು ಭಗವಾನ್ 8ನೇ ಮನೆಯಲ್ಲೇ ಇರ್ತಾರೆ. ಯಾಕಂದರೆ ALPಯಿಂದ 8ನೇ ಮನೆ ಬಂದ್ಬಿಟ್ಟು ವೃಷಭ ಲಗ್ನ ಬರುತ್ತೆ. ಅಲ್ಲೇ ಗುರು ಭಗವಾನ್ 14/5/25 ತನಕ ಅಲ್ಲೇ ಇರ್ತಾರೆ. ಅದಲ್ಲದೆ ಗೋಚಾರದಲ್ಲಿ 9ಕ್ಕೂ 12ಕ್ಕೂ ಅಧಿಪತಿಯಾದ, ಅಂದರೆ ಭಾಗ್ಯಸ್ಥಾನಕ್ಕೂ ವ್ಯಯಸ್ಥಾನಕ್ಕೂ ಅಧಿಪತಿಯಾದ ಬುಧ ಭಗವಾನ್ ಕೂಡ ಅವರು 10ನೇ ಮನೆ ಕನೆಕ್ಟ್ ಆಗ್ತಾರೆ ಗೋಚಾರದಲ್ಲಿ. ಯಾಕಂದರೆ ಆಶ್ಲೇಷ ನಕ್ಷತ್ರದಲ್ಲಿ 10ನೇ ಮನೆ ನಡೀತಾ ಇರುವಾಗ ಬುಧ ಭಗವಾನ್ ಕೂಡ 10ನೇ ಮನೆ ಕನೆಕ್ಟ್ ಆಗುತ್ತೆ. ಆಮೇಲೆ ಅವ್ರಿಗೆ ನಾವು ಹೇಳಿದ್ದೀವಿ ಈಗ ರಿಸೈನ್ ಮಾಡಬೇಡಿ, ಯಾಕಂದರೆ ಅವರು ರಿಸೈನ್ ಮಾಡೋಕ್ಕೆ ರೆಡಿ ಇದ್ದಾರೆ. ನಾವು ಹೇಳಿದ್ದೀವಿ ರಿಸೈನ್ ಮಾಡಬೇಡಿ, ಸ್ವಲ್ಪ ಪ್ರೆಷರ್ ಇದ್ದರೂ ಕೂಡ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ ನೀವು ಕೆಲಸ ಮಾಡಿ. ಯಾಕಂದರೆ ವಿಶಾಖ ನಕ್ಷತ್ರ 1ನೇ ಪಾದ ಆಲ್ರೆಡಿ ಮುಗೀತಾ ಇದೆ. ಇವಾಗ ವಿಶಾಖ ನಕ್ಷತ್ರ 2 3 ಪಾದಗಳು ಒಂದೆರಡು ವರ್ಷ ಅಪ್ರಾಕ್ಸಿಮೇಟಾಗಿ ಒಂದು 2 years 3 months ಬರುತ್ತೆ. ನೀವು ಸ್ವಲ್ಪ ಸಹಿಸ್ಕೊಂಡು ಕೆಲಸ ಮಾಡಿ. ಯಾಕಂದರೆ ಇವಾಗ ಕೆಲಸ ಬಿಟ್ಟರು ಕೂಡ ಕೆಲಸ ಸಿಗೋದು ತುಂಬ ಕಷ್ಟ ಇದೆ. ಯಾಕಂದರೆ ಜಾತಕದಲ್ಲಿ ಅವ್ರಿಗೆ ಈ ಥರ ಕನೆಕ್ಟಿವಿಟಿ ತೋರಿಸುವಾಗ ಈ ಜಾಬ್ ಬಿಟ್ಟು ಇನ್ನೊಂದು ಜಾಬ್ಗೆ ಹೋದರೂ ಕೂಡ ಅಲ್ಲೂ ಕೂಡ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಕರ್ಮ ಪ್ರಕಾರ ಅವ್ರು ಈ ಥರ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೋಬೇಕು ಅಂತಿರುತ್ತೆ. ನಾವು ಈ ಒಂದು ನಾವು ಕರ್ಮವನ್ನು ಎದುರ್ಕೊಂಡು ಓಡೋದ್ರೆ ಕರ್ಮ ನಮ್ಮನ್ನು ಬಿಡಲ್ಲ, ಎಲ್ಲೋದ್ರೂ ಅಟ್ಯಾಚ್ಕೊಂಡ್ ಬರ್ತದೆ. ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇದೇ ಕೆಲಸ ಕಂಟಿನ್ಯೂ ಮಾಡಿ ಬಿಟ್ಟರು ಕೂಡ ಈ ಕೆಲಸ ಮಾಡೋಕ್ಕೆ ತುಂಬ ಕೆಲಸ ಸಿಗೋದು ತುಂಬ ಕಷ್ಟ ಇದೆ. ಯಾಕಂದರೆ 10ನೇ ಅಧಿಪತಿ 6ರಲ್ಲಿದ್ದಾಗ ತುಂಬ ಅಲ್ಲೂ ಕೂಡ ಪ್ರಾಬ್ಲಮ್ಸ್ ತೋರಿಸ್ತಾ ಇದೆ. ಅದಕ್ಕೆ ಒಂದು 2 ವರ್ಷ 3 ತಿಂಗಳು ತಡ್ಕೊಂಡಾಗ ALP ಏನಾಗುತ್ತೆ, ಇಲ್ಲಿ ಶಿಫ್ಟ್ ಆಗುತ್ತೆ.
ಅವಾಗ ವಿಶಾಖ ನಕ್ಷತ್ರ 4ನೇ ಪಾದ ಬಂದಾಗ ಅಧಿಪತಿ ಗುರು ಭಗವಾನ್ ಈ ALPಯಿಂದ ಅವರು 4ನೇ ಮನೆ 1 2 3 4 ಅಂದರೆ ಫೇವರಬಲ್ ಪೊಸಿಷನ್ ತೋರಿಸ್ತಾ ಇದೆ. ಆವಾಗ ಇಲ್ಲಿ ALP ನಡೆಯುವಾಗ 10ನೇ ಮನೆ ಇದು ಬರುತ್ತೆ. ಆವಾಗ 10ನೇ ಮನೆಯಿಂದ ಕೂಡ ಕೌಂಟ್ ಮಾಡುವಾಗ 1 2 3 4 5 6 7 ಅದು ಕೂಡ ಒಳ್ಳೆ ಸ್ಥಿತಿ ತೋರಿಸ್ತಾ ಇದೆ. ಆಮೇಲೆ 10ನೇ ಮನೆಗೆ ತೋರಿಸ್ತಾ ಇದೆ. ಆವಾಗ ಈ ಲಗ್ನಾಧಿಪತಿ ಇವಾಗ ಸೂರ್ಯ, ಸಿಂಹರಾಶಿ ಅಧಿಪತಿ ಸೂರ್ಯ ಕೂಡ 10ನೇ ಮನೆಯಿಂದ 1 2 3 4 5 6 7 8 9, 9ನೇ ಮನೆ ಅದು ಫೇವರಬಲ್ ಇದ್ದಾರೆ. ALPಯಿಂದ ಕೂಡ 7ನೇ ಮನೆ ಇದ್ದಾರೆ, ಅದು ಕೂಡ ಫೇವರಬಲ್ ಇದೆ. ಅಂದರೆ ಇವರಿಗೆ ALP ಯಾವಾಗ ಇಲ್ಲಿ ಶಿಫ್ಟ್ ಆಗುತ್ತೋ ಆವಾಗ ಜಾಬಲ್ಲಿ ತುಂಬಾ ಫೇವರಬಲ್ ಆಗಿ ತೋರಿಸ್ತಾ ಇದೆ. ಅಂದರೆ ಒಂದು 2 ವರ್ಷ 3 ತಿಂಗಳು ಮಾತ್ರ ಅವರು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇರಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ ಪರಿಹಾರ ಹೇಳಿದ್ದೆ. ಯಾಕಂದರೆ 10ನೇ ಮನೆಗೂ 8ನೇ ಮನೆ ಕನೆಕ್ಷನ್ ಇದ್ದಾಗ ಏನಾಗುತ್ತೆ, ನೈಟ್ ಶಿಫ್ಟ್ ತೊಗೊಳ್ಳಿ ಅಂತ ಹೇಳಿದೆ. ಯಾಕಂದರೆ 10ನೇ ಮನೆ ಅಂದರೆ ಪ್ರೊಫೆಷನ್ನು, 8ನೇ ಮನೆ ಅಂದರೆ ಡಾರ್ಕ್ನೆಸ್ಸು, ಅಂದರೆ ಕತ್ತಲೆ, ಕತ್ತಲೆ ಅಂತ ತೋರಿಸ್ತಾ ಇದೆ. ಅದಕ್ಕೆ ನೈಟ್ ಶಿಫ್ಟ್ ತೊಗೊಂಡಾಗ ಏನಾಗುತ್ತೆ, ಅವ್ರಿಗೆ ಈ ಪ್ರಾಬ್ಲಮಿಂದ ಅವರು ಈಸಿಯಾಗಿ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ. ಯಾಕಂದರೆ ರಿಸಿಗ್ನೇಷನ್ ಮಾಡೋ ಒಂದು ಐಡಿಯಾನ ಅವರು ಬಿಟ್ಬಿಟ್ಟಿದ್ದಾರೆ. ಈಗ ನೈಟ್ ಶಿಫ್ಟ್ ಡ್ಯೂಟಿಗೆ ಟ್ರೈ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೊಂದು ಪರಿಹಾರ ಅದು. ಯಾಕಂದರೆ 10 8 ಕನೆಕ್ಷನ್ ಬಂದಾಗ ನೈಟ್ ಶಿಫ್ಟ್ ಮಾಡುವಾಗ ಅವ್ರಿಗೆ ಒಂದು ಪರಿಹಾರವಾಗಿ ಕೆಲಸ ಮಾಡುತ್ತೆ. ಅದೇ ಥರ ALPಯಲ್ಲಿ ಇಷ್ಟು ಈಸಿಯಾಗಿ ಅಂದರೆ ನಾವು ಒಂದು ಪ್ರಾಬ್ಲಮ್ ಬಂದಾಗ ಅದು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಈಸಿಯಾಗಿ ALP ಮೆಥಡಲ್ಲಿ ಒಂದು ಅದ್ಭುತವಾದ ಮೆಥಡು, ಅದರಲ್ಲಿ ನಮಗೆ ಈಸಿಯಾಗಿ ತೋರಿಸ್ಕೊಡುತ್ತೆ ಯಾವ ಥರ ಪರಿಹಾರನ ಹುಡ್ಕೋಬೇಕು. ತುಂಬ ಸಿಂಪಲ್ ಪರಿಹಾರಗಳು. ನಮ್ಗೆ ಇಲ್ಲೇ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೇ ನಮಗೆ ಪರಿಹಾರ ಇದೆ ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ. ಅದೇ ಥರ ನಮ್ಗೆ ಈಸಿಯಾಗಿ ಕಂಡುಹಿಡಿಬೋದು ನಮ್ಮ ಪ್ರಾಬ್ಲಮ್ ಎಲ್ಲಿದೆ, ಯಾವ ಥರ ಪರಿಹಾರ ಹುಡ್ಕೋಬೇಕು ಅಂತ. ಅದೇ ಥರ ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.